ನಮಸ್ಕಾರ ಸ್ನೇಹಿತರೆ, ಜನವರಿ ಎಂಟು ಎರಡು ಸಾವಿರದ ಹದಿನೆಂಟು ಕೇರಳದ ಎರ್ನಾಕುಲಂನ ಪನ್ನಗಾಮ್ ನದಿಯ ಪಕ್ಕದಲ್ಲಿ ಕಾಂಕ್ರೀಟ್ ತುಂಬಿದ ನೀಲಿ ಬಣ್ಣದ ಡ್ರಮ್ ಒಂದು ಕಳೆದ ಒಂದು ಎರಡು ವರ್ಷಗಳಿಂದ ಅಲ್ಲೇ ಬಿದ್ದಿರುತ್ತೆ. ಮೀನುಗಾರರು ಕೂಡ ಆ ಒಂದು ನೀಲಿ ಡ್ರಮ್ಮನ್ನು ನೋಡಿರ್ತಾರೆ. ಆದರೆ ಆ ಒಂದು ನೀಲಿ ಡ್ರಮ್ನಲ್ಲಿ ಕಳೆದ ಎರಡು ಮೂರು ದಿನಗಳಿಂದ ಬಹಳ ಕೆಟ್ಟನ ವಾಸನೆ ಕೂಡ ಬರ್ತಾ ಇರುತ್ತೆ. ಇದನ್ನು ಗಮನಿಸಿದಂಥ ಅಲ್ಲಿನ ಮೀನುಗಾರರು ಯಾರೋ ಸತ್ತಿದ್ದಾರೆ ಅನ್ನೋ ಒಂದು ವಿಷಯವನ್ನು ಪೊಲೀಸರಿಗೆ ಕರೆ ಮಾಡಿ ತಿಳಿಸಿರ್ತಾರೆ. ಸ್ಥಳಕ್ಕೆ ಆಗಮಿಸಿದಂತಹ ಪೊಲೀಸರು ಆ ನೀಲಿ ಡ್ರಮ್ಮನ್ನು ಒಡೆಸಿ ಆ ಕಾಂಕ್ರೀಟನ್ನು ಕೂಡ ಒಡೆಸಿರ್ತಾರೆ. ಹಾಗೂ ಆ ಕಾಂಕ್ರೀಟ್ನ ಒಳಗೆ ಉದ್ದನೆಯ ಕೂದಲು, ತಲೆಯ ಬುರುಡೆ ಹಾಗೂ ಮೂರು ಐನೂರು ರೂಪಾಯಿ ನೋಟುಗಳು ಹಾಗೂ ಒಂದು ನೂರು ರೂಪಾಯಿಯ ಹಳೆಯ ನೋಟು ಕಂಡುಬರುತ್ತೆ. ಹಾಗೂ ಆಕೆಯ ಕೈಯನ್ನು ಹಗ್ಗದಿಂದ ಕಟ್ಟಿ ಹಾಕಿರ್ತಾರೆ. ಕಾಲಿನಲ್ಲಿ ಇದ್ದಂತಹ ಬೆಳ್ಳಿಯ ಗೆಜ್ಜೆ ಹಾಗೂ ಸೀರೆ ಇದನ್ನೆಲ್ಲ ನೋಡಿದಂತಹ ಪೊಲೀಸರು ಇಲ್ಲಿ ಯಾರೋ ಮಹಿಳೆಯೇ ಸತ್ತು ಬಿದ್ದಿದ್ದಾಳೆ ಅನ್ನೋ ಒಂದು ವಿಷಯ ಗೊತ್ತಾಗುತ್ತೆ. ತದನಂತರದಲ್ಲಿ ಪೊಲೀಸರು ಈಕೆ ಯಾರು, ಈಕೆಯ ಬಗ್ಗೆ ಹೇಗೆ ಮಾಹಿತಿಯನ್ನು ಕಲೆ ಹಾಕುವುದು, ಈಕೆ ಸತ್ತು ತುಂಬ ವರ್ಷಗಳೇ ಆಗಿರಬೇಕು, ಈ ಒಂದು ಇಷ್ಟೆಲ್ಲ ಗೊಂದಲಗಳು ಪೊಲೀಸರನ್ನು ಕಾಡುವುದಕ್ಕೂ ಕೂಡ ಶುರು ಮಾಡುತ್ತೆ. ತದನಂತರದಲ್ಲಿ ಪೊಲೀಸರು ಆ ಒಂದು ಬಾಡಿಯನ್ನು ಶವ ಪರೀಕ್ಷೆಗೆ ಅಂತ ಹೇಳಿ ಕಳಿಸಿರ್ತಾರೆ. ಸೊ ಈ ಒಂದು ಶವ ಪರೀಕ್ಷೆಗೆ ಕಳಿಸಿದ ನಂತರ ಅಲ್ಲಿನ ವೈದ್ಯರು ಆ ಒಂದು ಪರೀಕ್ಷೆಯನ್ನು ಮಾಡಿ ಇದು ಮೂವತ್ತೈದರಿಂದ ಐವತ್ತೈದು ವರ್ಷದ ಮಹಿಳೆಯ ಶವ, ಇವರನ್ನು ಕೊಂದು ಎರಡು ಮೂರು ವರ್ಷಗಳ ಹಿಂದೆ ಆಗಿದೆ ಅಂತ ಹೇಳಿ ಹೇಳಿರ್ತಾರೆ. ಆದರೆ ಪೊಲೀಸರು ಇವರು ಯಾರು ಏನು ಎಂಬ ಸಣ್ಣ ಸುಳಿವು ಕೂಡ ಇರುವುದಿಲ್ಲ. ಆಗ ಪೊಲೀಸರು ಈ ಒಂದು ಹೇಗೆ ಮಾಹಿತಿಯನ್ನು ಪಡ್ಕೊಬೇಕು ಅಂತ ಹೇಳಿ ಆ ಒಂದು ಕೇಸನ್ನು ಸಾಲ್ವ್ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಆಗ ಈ ಒಂದು ಕೇಸನ್ನು ಸಾಲ್ವ್ ಮಾಡಬೇಕು ಅಂತಾನೆ ಸಿ ಐಗೆ ವಹಿಸಿರ್ತಾರೆ. ಸರ್ಕಲ್ ಇನ್ಸ್ಪೆಕ್ಟರ್ ಆದಂತಹ ಸಿಬಿಟೋ ಅನ್ನೋ ಈ ಒಂದು ಪೊಲೀಸ್ ಅಧಿಕಾರಿ ಯಾವುದೇ ಒಂದು ಕೇಸನ್ನು ಆದರೂ ಕೂಡ ಸಾಲ್ವ್ ಮಾಡ್ದೇ ಬಿಡೋದಿಲ್ಲ. ಅಂತಹ ಛಲಗಾರ ಈ ಒಬ್ಬ ಸಿಬಿಟೋ ಪೊಲೀಸ್ ಅಧಿಕಾರಿ. ಸೊ ಇವರು ಈ ಒಂದು ತನಿಖೆಯನ್ನು ಕೈಗೆತ್ಕೊತಾರೆ. ವಿಚಾರಣೆಯನ್ನು ಆರಂಭಿಸಿದಂತಹ ಸಿಬಿಟೋ ಅವರು ಶವ ಪರೀಕ್ಷೆಯನ್ನು ಮಾಡಿದಂಥ ವೈದ್ಯರನ್ನು ಮೊದಲನೇ ಬಾರಿಗೆ ಭೇಟಿ ಮಾಡ್ತಾರೆ. ಅವರಿಂದ ಮಾಹಿತಿಯನ್ನು ಕೂಡ ಪಡ್ಕೊಂಡಿರ್ತಾರೆ. ವೈದ್ಯರು ಹೇಳ್ತಾರೆ, ಈಕೆ ಮೂವತ್ತೈದರಿಂದ ಐವತ್ತೈದು ವರ್ಷದ ಮಹಿಳೆ, ಈಕೆ ಸಾಯೋದಕ್ಕೆ ಆರು ತಿಂಗಳ ಮುಂಚೆ ಎಡದ ಕಾಲು ಆಕ್ಸಿಡೆಂಟ್ ಆಗಿ ಆಕೆ ಕಾಲಿಗೆ ಸ್ಕ್ರೂ ಮತ್ತು ವಾಷರನ್ನು ಹಾಕಿರ್ತಾರೆ ಅನ್ನೋ ಒಂದು ಮಾಹಿತಿಯನ್ನು ಪಡ್ಕೊತಾರೆ. ತದನಂತರದಲ್ಲಿ ಸಿಬಿಟೋ ಅವರು ಆ ಸ್ಕ್ರೂ ಮತ್ತು ವಾಷರನ್ನು ಆ ಒಂದು ವೈದ್ಯರಿಂದ ಪಡ್ಕೊಂಡು ಅಲ್ಲೇ ಇದ್ದಂಥ ಮೈಕ್ರೋಸ್ಕೋಪ್ನಿಂದ ಆ ಒಂದು ಸ್ಕ್ರೂ ಮತ್ತು ವಾಷರ್ ಮೇಲೆ ಬರೆದಿದ್ದಂತಹ ಕಂಪನಿಯ ಹೆಸರನ್ನು ನೋಡ್ಕೊತಾರೆ.
ಅದು ಫಿಟ್ ಕೇರ್ ಮೆಡಿಕಲ್ ಕಂಪನಿಯಾಗಿರುತ್ತೆ. ಭಾರತದ ವಿವಿಧೆಡೆಯಲ್ಲಿ ಈ ಕಂಪನಿ ಕೆಲಸವನ್ನು ಮಾಡ್ತಾಯಿದ್ದು ಈ ಒಂದು ಆಪರೇಷನ್ಗೆ ಬೇಕಾದಂಥ ಎಲ್ಲ ಟೂಲ್ಸ್ಗಳನ್ನು ರೆಡಿ ಮಾಡೋದು ಈ ಕಂಪನಿಯ ಕಾಯಕವಾಗಿರುತ್ತೆ. ಅದೇ ರೀತಿ ಕೇರಳದಲ್ಲೂ ಕೂಡ ಈ ಫಿಟ್ ಕೇರ್ ಮೆಡಿಕಲ್ ಕಂಪನಿ ಕೂಡ ಕೆಲಸ ಮಾಡ್ತಾ ಇರುತ್ತೆ. ಹಲವಾರು ಆಸ್ಪತ್ರೆಗಳಿಗೆ ಭೇಟಿ ನೀಡಿದಂತಹ ಸಿಬಿಟೋ ಅವರು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನಾರರವರೆಗೆ ಯಾರ್ಯಾರು ಆಪರೇಷನ್ಗಳು ಮಾಡಿ ಫಿಟ್ ಕೇರ್ ಮೆಡಿಕಲ್ ಕಂಪನಿಯ ಸ್ಕ್ರೂ ಮತ್ತು ವಾಷರ್ ಹಾಕಿಕೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ಪಡ್ಕೊತಾರೆ. ಆ ಒಂದು ಮಾಹಿತಿಯ ಪ್ರಕಾರ ಏಳು ಜನರಿಗೆ ಆಕ್ಸಿಡೆಂಟ್ ಆಗಿ ಈ ಒಂದು ಫಿಟ್ ಕೇರ್ ಮೆಡಿಕಲ್ ಕಂಪನಿಯ ಸ್ಕ್ರೂ ಮತ್ತು ವಾಷರನ್ನು ಅಳವಡಿಸಲಾಗಿದೆ ಅನ್ನೋ ಖಚಿತ ಮಾಹಿತಿಯನ್ನು ಪಡ್ಕೊಂಡು ಅದರಲ್ಲಿ ಆರು ಜನ ಆರೋಗ್ಯವಾಗಿ ತುಂಬ ಚೆನ್ನಾಗಿ ಇದ್ದಾರೆ. ಆದರೆ ಏಳನೇದಾಗಿ ಒಬ್ಬ ಮಹಿಳೆ, ಆಕೆ ವಿ ಕೆ ಹಾಸ್ಪಿಟಲ್ನಲ್ಲಿ ಆಪ್ರೇಷನ್ನ ಮಾಡಿಸಿರ್ತಾರೆ. ಆಗ ಅವರು ಸಿಬಿಟೋ ಹಾಸ್ಪಿಟಲ್ಗೆ ಭೇಟಿ ಮಾಡಿ ಶಕುಂತಲಾರವರ ಬಗ್ಗೆ ಮಾಹಿತಿಯನ್ನು ಕೇಳ್ತಾರೆ. ಆದರೆ ಶಕುಂತಲಾ ಅವರ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಹಾಸ್ಪಿಟಲಲ್ಲಿ ಇರುವುದಿಲ್ಲ. ಆದರೆ ಅವರ ಬಗ್ಗೆ ಕೇರನ್ನು ತೆಗೆದುಕೊಳ್ತಾ ಇದ್ದಂಥ ಅಸ್ವಾತಿ ಅನ್ನೋರು ತನ್ನ ಎಲ್ಲ ಡೀಟೇಲ್ಸನ್ನು ಹಾಸ್ಪಿಟಲ್ನಲ್ಲಿ ಬರೆದು ಹೋಗಿರ್ತಾರೆ. ಆ ಒಂದು ಅಡ್ರೆಸ್ಸನ್ನು ಪಡ್ಕೊಂಡಂಥ ಸಿಬಿಟೋ ಅವರು ಅಸ್ವಾತಿ ಅವರ ಮನೆಗೂ ಕೂಡ ಭೇಟಿಯನ್ನು ಮಾಡಿರ್ತಾರೆ. ಮನೆಗೆ ಭೇಟಿ ನೀಡಿದಂತಹ ಸಿಬಿಟೋ ಅವರು ತಮ್ಮ ತನಿಖೆಯನ್ನು ಆರಂಭಿಸಿರ್ತಾರೆ. ಸೊ ಸತ್ತಂತಹ ಶಕುಂತಲಾ ದೇವಿ ಮತ್ತು ನಿನಗೂ ಏನು ಸಂಬಂಧ, ಆಕೆ ನಿನಗೆ ಏನಾಗಬೇಕು ಅನ್ನೋ ವಿಚಾರವನ್ನು ಕೇಳಿದಾಗ ಅಸ್ವಾತಿ, ಆಕೆ ನನ್ನ ತಾಯಿ, ಆಕೆ ನಾಲ್ಕೈದು ವರ್ಷಗಳಿಂದ ನನ್ನ ಜೊತೆ ಕಾಂಟ್ಯಾಕ್ಟನಲ್ಲಿ ಇಲ್ಲ ಅನ್ನೋ ಒಂದು ಮಾಹಿತಿಯನ್ನು ಹೇಳ್ತಾರೆ. ಅದಾದ ನಂತರ ಪೊಲೀಸರು ಆಕೆಯ ಮಾತನ್ನು ನಂಬಿ ಆಕೆಯನ್ನು ರಕ್ತ ಪರೀಕ್ಷೆ ಮಾಡೋದಕ್ಕೆ ಆಕೆಯ ಬ್ಲಡ್ಡನ್ನು ತೆಗೆದುಕೊಂಡು ಬಂತಾರೆ. ವೈದ್ಯರು ಡಿ ಎನ್ ಎ ಟೆಸ್ಟನ್ನು ಮಾಡಿದಾಗ ಗೊತ್ತಾಗುತ್ತೆ ಸತ್ತಿರುವಂತಹ ವ್ಯಕ್ತಿ ಶಕುಂತಲಾ ದೇವಿ ಹಾಗೂ ಅಸ್ವಾತಿ ಇಬ್ಬರು ಕೂಡ ತಾಯಿ ಮಗಳು ಅಂತ ಹೇಳಿ. ಈ ಅಸ್ವಾತಿ ಕಾಲೇಜು ದಿನಗಳಲ್ಲಿ ಸುದಿ ಎಂಬ ಹುಡುಗನನ್ನು ಪ್ರೀತಿಸ್ತಾ ಇರ್ತಾಳೆ. ಆತನನ್ನು ಮದುವೆಯಾಗಿ ಎರಡು ಮಕ್ಕಳಾದನಾದ ನಂತರ ಇಬ್ಬರ ನಡುವಿನ ವೈಮನಸ್ಸಿನಿಂದಾಗಿ ಡಿವೋರ್ಸನ್ನು ಕೂಡ ಪಡ್ಕೊಂಡಿರ್ತಾರೆ. ಅದಾದ ಮೇಲೆ ಸ್ವಾ ಅಸ್ವಾತಿ ತನ್ನ ತಾಯಿಯ ಮನೆಗೆ ವಾಪಸ್ಸಾಗ್ತಾಳೆ. ತಾಯಿ ಅಸ್ವಾತಿ ಮಾಡಿದ ತಪ್ಪನ್ನು ಕ್ಷಮಿಸಿ ತನ್ನ ಜೊತೆಯಲ್ಲಿ ಇಟ್ಕೊಳ್ತಾಳೆ. ಶಕುಂತಲಾ ದೇವಿ ಲಾಟರಿ ಟಿಕೆಟನ್ನು ಮಾಡುವ ಕೆಲಸವನ್ನು ಮಾಡ್ತಾ ಇರ್ತಾಳೆ. ಆಕೆ ತನ್ನ ಮಗಳ ಸ್ಕೂಟಿಯನ್ನು ಓಡಿಸ್ಕೊಂಡು ಹೋಗಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಆಕ್ಸಿಡೆಂಟ್ ಆಗಿ ಆಕೆ ಎಡದ ಕಾಲಿಗೆ ಪೆಟ್ಟಾಗಿ ಪಕ್ಕದಲ್ಲಿದ್ದಂತಹ ವಿ ಕೆ ಹಾಸ್ಪಿಟಲ್ನಲ್ಲಿ ಆಕೆಗೆ ಒಂದು ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಸ್ಕ್ರೂ ಮತ್ತು ವಾಷರನ್ನು ಆಕೆಯ ಕಾಲಿಗೆ ಜೋಡಿಸಲಾಗಿರುತ್ತೆ. ಅದಾದ ಮೇಲೆ ಸ್ವಾತಿ ಅಸ್ವಾತಿ ಏನು ಮಾಡ್ತಾಳೆ, ತನಗೆ ಪರಿಚಯವಿದ್ದಂತಹ ಸಂಜಿತ್ ಎಂಬಾತನ ಜೊತೆ ತನ್ನ ಪ್ರೀತಿಯನ್ನು ಮಾಡೋದಕ್ಕೆ ಶುರು ಮಾಡಿರ್ತಾಳೆ. ಆದರೆ ತಾಯಿಗೆ ಇದರ ಬಗ್ಗೆ ಯಾವುದೇ ರೀತಿ ವಿಷಯ ಗೊತ್ತಿರೋದಿಲ್ಲ. ಅದಾದ ಮೇಲೆ ಅಸ್ವಾತಿ ತನ್ನ ಪ್ರೀತಿಯ ವಿಚಾರವನ್ನು ತಾಯಿಯ ಬಳಿ ಹೇಳಿಕೊಂಡಾಗ ಮೊದಲು ಮೊದಲು ಶಕುಂತಲಾದೇವಿ ನಿರಾಕರಿಸುತ್ತಾಳೆ. ತದನಂತರದಲ್ಲಿ ಶಕುಂತಲಾದೇವಿ ಆತರ ಅವರ ಪ್ರೀತಿಗೆ ಒಪ್ಕೊಂಡು ಅವರ ಮದುವೆ ಮಾಡೋದಕ್ಕೂ ಕೂಡ ನಿರ್ಧಾರವನ್ನು ಮಾಡಿರ್ತಾರೆ. ಆಗ ಪೊಲೀಸರು ಪೊಲೀಸರು ಅಶ್ವಾತಿಯನ್ನು ಸಂಜಿತ್ ಎಲ್ಲೂ ಹೋದ ಆತ ಅಂತ ಹೇಳಿ ಪೊಲೀಸರು ಪ್ರಶ್ನೆ ಮಾಡಿದಾಗ ಆತ ತನ್ನ ತಾಯಿ ಕಾಣೆಯಾದ ಆರು ತಿಂಗಳ ನಂತರ ಆತ ಹಾರ್ಟ್ ಅಟ್ಯಾಕ್ನಿಂದ ಮರಣವನ್ನು ಹೊಂದಿದ್ದಾನೆ ಅನ್ನೋ ಒಂದು ವಿಷಯವನ್ನು ಪೊಲೀಸರಿಗೆ ತಿಳಿಸಿರ್ತಾಳೆ ಈ ಅಸ್ವಾತಿ. ಇಷ್ಟೆಲ್ಲ ಮಾಹಿತಿಯನ್ನು ಪಡ್ಕೊಂಡಂಥ ಸಿಬಿಟೋಗೆ ಒಬ್ಬ ಇನ್ಫಾರ್ಮೇಷನಿಂದ ಒಂದು ಇನ್ಫಾರ್ಮೇಷನ್ ಬರುತ್ತೆ. ಅದೇನು ಅಂದರೆ, ಸಂಜಿತ್ಗೆ ಮೊದಲೇ ಮದುವೆ ಆಗಿತ್ತು, ಆತನಿಗೆ ಎರಡು ಮಕ್ಕಳು ಕೂಡ ಇದ್ದರು. ಇದನ್ನೆಲ್ಲ ಮುಚ್ಚಿಟ್ಟು ಅಸ್ವಾತಿಯನ್ನು ಆತ ಪ್ರೀತಿ ಮಾಡ್ತಾ ಇದ್ದ ಅನ್ನೋ ಒಂದು ವಿಷಯ ತಿಳ್ಕೊಂಡಂಥ ಸಿಬಿಟೋ ತನ್ನದೇ ಆದ ಕಲ್ಪನೆಯಲ್ಲಿ ಒಂದು ಇಮ್ಯಾಜಿನೇಷನ್ ಕೂಡ ಮಾಡ್ಕೊಂಡಿರ್ತಾರೆ. ಸಂಜಿತ್ಗೆ ಮೊದಲೇ ಮದುವೆ ಆಗಿರೋ ವಿಷಯ ಶಕುಂತಲಾ ದೇವಿಗೆ ಗೊತ್ತಿತ್ತು. ಎಲ್ಲಿ ಆ ವಿಷಯವನ್ನು ಅಸ್ವಾತಿಗೆ ಹೇಳಿ ಈ ಮದುವೆಯನ್ನು ನಿಲ್ಲಿಸ್ತಾಳೋ ಅನ್ನೋ ಭಯದಿಂದ ಆತನೇ ಶಕುಂತಲನ್ನ ಕೊಲೆ ಮಾಡಿ ಈ ಒಂದು ಕಾಂಕ್ರೀಟ್ ತುಂಬಿದ ಡ್ರಮ್ನೊಳಗೆ ಹಾಕಿ ಆ ಒಂದು ನದಿಯ ಪಕ್ಕದಲ್ಲಿ ಇಟ್ಟು ಬಂದಿದ್ದಾನೆ. ಇಷ್ಟೆಲ್ಲ ಮಾಹಿತಿಯನ್ನು ಕಲೆ ಹಾಕಿದಂಥ ಸಿಬಿಟ್ ಸಂಜಿತ್ ಒಬ್ಬ ಆಟೋ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದ ಅನ್ನೋ ವಿಷಯ ಕೂಡ ಗೊತ್ತಾಗುತ್ತೆ. ಅದಾದ ಮೇಲೆ ಆತನ ಆಟೋ ಡ್ರೈವರ್ ಫ್ರೆಂಡ್ಸನ್ನು ಪೊಲೀಸ್ ಸ್ಟೇಷನ್ಗೆ ಕರೆದು ವಿಚಾರಣೆಯನ್ನು ಮಾಡಿದಾಗ ಗೊತ್ತಾಗೋದು, ಸಂಜಿತ್ ಕೆಲವು ದಿನಗಳ ಹಿಂದೆ ಒಂದು ಕಾಂಕ್ರೀಟ್ ತುಂಬಿದ ನೀಲಿ ಡ್ರಮ್ಮನ್ನು ತೆಗೆದುಕೊಂಡು ಹೋಗಿ ಸ್ನೇಹಿತರ ಸಹಾಯದಿಂದ ನದಿಯ ಪಕ್ಕದಲ್ಲಿ ಇಟ್ಟು ಬಂದಿರೋ ವಿಷಯ ಸ್ನೇಹಿತರಿಂದ ತಿಳಿದು ಬಂದಿರುತ್ತೆ. ಆದರೆ ಸ್ನೇಹಿತರಿಗೆ ಅದರಲ್ಲಿ ಒಂದು ಸತ್ತಿರೋ ಹೆಣ ಇದೆ ಅನ್ನೋ ಒಂದು ಸಣ್ಣ ಮಾಹಿತಿ ಕೂಡ ಸ್ನೇಹಿತರಿಗೆ ಇರುವುದಿಲ್ಲ. ಇಷ್ಟೆಲ್ಲ ಮಾಹಿತಿಯನ್ನು ಕಲೆ ಹಾಕಿದಂತಹ ಸಿಬಿಟೋ ತನ್ನ ವರದಿಯನ್ನು ಕೋರ್ಟ್ನಲ್ಲಿ ಪ್ರೊಡ್ಯೂಸನ್ನು ಕೂಡ ಮಾಡಿರ್ತಾನೆ. ಸಜ್ಜಿತ್ ತಾನು ಕೊಲೆ ಮಾಡಿದಂತಹ ಆರು ತಿಂಗಳ ನಂತರ ತಾನು ಈ ಒಂದು ಕೊಲೆಯನ್ನು ಮಾಡಿದೆ ಅನ್ನೋ ಒಂದು ಪಶ್ಚಾತ್ತಾಪದಿಂದಾಗಿ ಆತನೇ ವಿಷವನ್ನು ಕುಡಿದು ತನ್ನ ಪ್ರಾಣವನ್ನು ತ್ಯಾಗ ಮಾಡಿರ್ತಾನೆ. ಆದರೆ ಇದ್ರ ಬಗ್ಗೆ ಯಾವುದೇ ರೀತಿ ಇನ್ಫಾರ್ಮೇಷನನ್ನು ಗೊತ್ತಿರದ ಸ್ನೇಹಿತರು ಹೀಗೆ ಯಾವುದೇ ರೀತಿ ಕಾನೂನು ಶಿಕ್ಷೆಯನ್ನು ನೀಡದೆ ಅವರನ್ನು ಬಿಡುಗಡೆ ಮಾಡಿ ಕಳಿಸಿರುತ್ತೆ.